ಕರ್ಣನನ್ನು ಮೊದಲು ಭೇಟಿ ಮಾಡಿದ್ದ ಕಾಫಿ ಡೇ ಎದುರಿಗೆ ಬಂದು ನಿಂತು ಅವನಿಗೆ ಕಾಲ್ ಮಾಡಿದಾಗ ಒಳಗಡೆ ಇದ್ದೀನಿ ಬನ್ನಿ ಅಂದಿದ್ದ. ಒಳಗೆ ನಿಧಾನಕ್ಕೆ ಹೋದವಳೆ ಸುತ್ತಲೂ ನೋಡುತ್ತಾ ನಿಂತಳು. ಕಾಫಿ ಡೇ ತುಂಬ ಕೆಂಪು ಬಣ್ಣದ ಆರ್ಟ್ ಶೇಪ್ ಬಲೂನ್ಗಳು ನೆಲದ ಮೇಲೆ ಗೋಡೆ ಮೇಲೆ ಇದ್ದವು. ಆಶ್ಚರ್ಯದಿಂದ ನೋಡುತ್ತಿದ್ದವಳು ಇವತ್ತು ಏನು ಸ್ಪೆಷಲ್ ಡೇ ಅಲ್ಲ, ಆದರೂ ಯಾಕೆ ಇಷ್ಟೊಂದು ಡೆಕೋರೇಟ್ ಮಾಡಿದ್ದಾರೆ ಅಂದುಕೊಳ್ಳುತ್ತಾ ಮುಂದೆ ಅವನು ಇದ್ದ ಕಡೆ ನಡೆದಳು. ಅವಳು ಬಂದ ತಕ್ಷಣ ಎದ್ದು ಅವಳ ಬಳಿ ಬಂದವನೇ ಅವಳ ಮುಂದೆ ಕೈಯಲ್ಲಿ ಬಂಗಾರದ ಉಂಗುರ ಹಿಡಿದುಕೊಂಡು ಮಂಡಿಯೂರಿ ಕುಳಿತವನೇ ಅವಳನ್ನು ನೋಡುತ್ತಾ I love you, will you marry me ಅಂತ ಹೇಳಿದಾಗ ಅವಳಿಗೆ ಖುಷಿಗೆ ಮಾತೆ ಹೊರಡಲಿಲ್ಲ. ಕಣ್ಣು ತುಂಬಿಕೊಂಡು ನಿಂತವಳೆ ಒಪ್ಪಿಗೆ ಎಂಬಂತೆ ತಲೆ ಆಡಿಸಿ ಅವನ ಕೈ ಹಿಡಿದು ನಿಲ್ಲಿಸಿದಳು. ಅವಳ ಕೈಗೆ ರಿಂಗ್ ಹಾಕಿದವನೇ thank you ಅಂತ ಹೇಳಿ ಅವಳನ್ನು ಅಪ್ಪಿಕೊಂಡಿದ್ದ. ಅವರನ್ನು ನೋಡಿ ಅಲ್ಲಿದ್ದವರು ಎಲ್ಲ ಚಪ್ಪಾಳೆ ಹೊಡೆದಾಗ ಎಚ್ಚೆತ್ತು ದೂರ ನಿಂತು ಸುತ್ತಲೂ ನೋಡುತ್ತಾ thanks ಅಂತ ಹೇಳಿ ಅವನು ಮೊದಲೇ ರಿಸರ್ವ್ ಮಾಡಿದ್ದ ಮೂಲೆ ಟೇಬಲ್ ಹತ್ತಿರ ಕರೆದುಕೊಂಡು ಹೋಗಿ ಕೆಂಪು ಹೂಗಳ ದೊಡ್ಡ ಬೊಕ್ಕೆ ಅವಳ ಕೈಗೆ ಕೊಟ್ಟಿದ್ದ. ಅವನ ಎದುರು ಕುಳಿತವಳೆ ಏನಿದೆಲ್ಲ ಅಂದಾಗ ನೀವು ನನ್ನ ಪ್ರೀತಿ ಒಪ್ಪಿದ ದಿನ ತುಂಬ ಸ್ಪೆಷಲ್ ಆಗಿ ಇರಬೇಕು ಅಂತ ಅವಾಗಲೇ ಆಫೀಸಿನಿಂದ ಬಂದು ಇಲ್ಲಿ ಇಷ್ಟೆಲ್ಲ ಮಾಡಿಸಿದ್ದು ಇಷ್ಟ ಆಯ್ತಾ ಅಂದಾಗ ಹ್ಞೂ ತುಂಬ ಅಂತ ಹೇಳಿದವಳು, ಆದರೆ ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ಏನು ಮೇಲೆ ಕೊಡಬೇಡಿ ಅಂತ ಉಂಗುರ ತೋರಿಸುತ್ತಾ ಹೇಳಿದಾಗ ಯಾಕೆ ಅಂದಿದ್ದ. ಸುಮ್ಮನೆ ಬೇಡ ಅಂದವಳಿಗೆ ನನ್ನ ಬಂಗಾರದ ಗೊಂಬೆಗೆ ಬಂಗಾರದ ಉಡುಗೊರೆ ಅಷ್ಟೇ ಅಂತ ನಗುತ್ತಾ ಹೇಳಿದವನ ಮಾತಿಗೆ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ತುಂಬ ಹೊತ್ತು ಮಾತಾಡಿ ಅವಳನ್ನು ಮನೆಗೆ ಬಿಡಲು ಕರೆದುಕೊಂಡು ಬಂದವನನ್ನು ಸ್ವಲ್ಪ ದೂರದಲ್ಲಿ ನಿಲ್ಲಿಸಿ ಇಳಿದಿದ್ದಳು. ಯಾಕೆ ಮನೆಯವರೆಗೂ ಬಿಡ್ತೀನಿ ಬನ್ನಿ ಅಂದಾಗ ಯಾರಾದರೂ ನೋಡಿದರೆ ತಪ್ಪು ತಿಳ್ಕೊತಾರೆ, ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ ಇರೋದು, ಹೋಗ್ತೀನಿ ಅಂದಾಗ ಮುಖ ಚಿಕ್ಕದು ಮಾಡಿದವನೇ ಸರಿ ಅಂತ ಹೇಳಿದ. ಅವಳು ಹೋಗೋದು ನೋಡಿ ನಂತರ ಮನೆ ಕಡೆ ಗಾಡಿ ತಿರುಗಿಸಿದ. ಅಲ್ಲಿಂದ ಅವರ ಪ್ರೇಮ ಶುರುವಾಗಿತ್ತು. ಆಫೀಸ್ನಲ್ಲಿ ಕಣ್ಣುಗಳಿಂದಲೇ ಮಾತನಾಡುತ್ತಿದ್ದರು. ಯಾವಾಗಲಾದರೂ ಒಮ್ಮೆ ಹೊರಗಡೆ ಸುತ್ತಾಡಲು ಹೋಗುತ್ತಿದ್ದರು. ಕರ್ಣ ಅವಳಿಗೆ ಮುಜುಗರವಾಗದಂತೆ ಎಂದೂ ನಡೆದುಕೊಳ್ಳುತ್ತಿರಲಿಲ್ಲ. ಅವಳನ್ನು ಅದೆಷ್ಟು ಆಳವಾಗಿ ಪ್ರೀತಿ ಮಾಡುತ್ತಿದ್ದ ಎಂಬುದು ಅವಳಿಗೆ ಅರ್ಥವಾಗಿತ್ತು. ಅವಳನ್ನು ಅವನ ಮಾತಿನಲ್ಲಿ ಮುದ್ದಿಸುತ್ತಾ ಅವಳನ್ನು ಸಂಕೋಚದಲ್ಲಿ ನಿಲ್ಲುವಂತೆ ಮಾಡುತ್ತಿದ್ದ. ಅವನ ಆ ಪ್ರೀತಿಯ ಪರಿಗೆ ಅವಳು ಪೂರ್ತಿಯಾಗಿ ಸೋತು ಹೋಗಿದ್ದಳು. ಅವಳನ್ನು ಅವನ ಮಾತಿನಲ್ಲಿ ಮುದ್ದಿಸುತ್ತಾ ಅವಳನ್ನು ಸಂಕೋಚದಲ್ಲಿ ನಿಲ್ಲುವಂತೆ ಮಾಡುತ್ತಿದ್ದ. ಅವನ ಆ ಪ್ರೀತಿಯ ಪರಿಗೆ ಅವಳು ಪೂರ್ತಿಯಾಗಿ ಸೋತು ಹೋಗಿದ್ದಳು. ಅವಳನ್ನು ರೇಗಿಸುತ್ತಾ, ಕಾಡಿಸುತ್ತಾ, ಮುದ್ದಿಸುತ್ತಾ, ಪೀಡಿಸುತ್ತಾ ಅವಳನ್ನು ಪೂರ್ತಿ ಆಕ್ರಮಿಸಿಕೊಂಡಿದ್ದ ಕರ್ಣ. ಅವಳ ಸ್ನೇಹಿತರಿಗೆ ಅವನನ್ನು ಭೇಟಿ ಮಾಡಿಸಿದಾಗ ಅವರೊಡನೆ ಒಬ್ಬನಾಗಿ ಎಷ್ಟೋ ದಿನದ ಸ್ನೇಹಿತರಂತೆ ಬೆರೆತು ಹೋಗಿದ್ದ. ಅವರ ಮಾತು ಒಬ್ಬರನ್ನೊಬ್ಬರು ರೇಗಿಸುತ್ತಾ ಕಾಲು ಎಳೆಯುತ್ತಿದ್ದ ರೀತಿ ಅವನಿಗೆ ನನಗೆ ಈ ಥರ ಸ್ನೇಹಿತರು ಸಿಗಲಿಲ್ಲ ಎಂದು ಅನಿಸಿದಂತೂ ನಿಜ.
ಭವ್ಯ ಮಾತು ಅವಳ ರೀತಿಯನ್ನು ನೋಡಿದವನೇ, ನಿಮ್ಮನ್ನು ನೋಡುತ್ತಿದ್ದರೆ ನನ್ನ ತಂಗಿನ ನೋಡಿದ ಹಾಗೆ ಆಗುತ್ತೆ, ಅವಳು ನಿಮ್ಮ ಥರಾನೇ ಅಂದಾಗ ನಾನು ನಿಮ್ಮ ತಂಗಿ ಅಂದ್ಕೊಳ್ಳಿ ಅಂತ ಭವ್ಯ ಹೇಳಿದಾಗ, ಖಂಡಿತ ಸಿಸ್ಟರ್, ಇನ್ನೊಬ್ಬ ತಂಗಿ ಸಿಕ್ಕಿದ್ಲು ನನಗೆ ಅಂತ ಖುಷಿಯಿಂದ ಹೇಳಿದ್ದ. ಅವರು ಎಲ್ಲರಿಗೂ ಅವನ ಮಾತು, ಸರಳತೆ, ಅವನ ವ್ಯಕ್ತಿತ್ವ ಎಲ್ಲವೂ ಬಹಳವಾಗಿ ಇಷ್ಟ ಆಗಿದ್ದವು. ಆರ್ಯ ಇಲ್ಲದಿರೋದು ಒಮ್ಮೊಮ್ಮೆ ಬೇಜಾರಾದರೂ ಅವನು ಓದಲು ಹೋಗಿದ್ದಾನೆ ಅಂತ ಸಮಾಧಾನ ಮಾಡ್ಕೊಳ್ತಾ ಇದ್ರು. ಅವಳಿಗೆ ಏನಾದರೂ ಕಾಸ್ಟ್ಲಿ ಗಿಫ್ಟ್ ತಂದು ಕೊಟ್ಟಾಗ ಮುಖ ಊದಿಸಿಕೊಳ್ಳುತ್ತಿದ್ದವಳಿಗೆ ಯಾಕೆ ಕೋಪ ಮಾಡಿಕೊಳ್ಳುತ್ತೀಯಾ ಅಂತ ಕೇಳಿದ. ನೀವು ಈ ಥರ ಗಿಫ್ಟ್ ಕೊಡ್ತಿದ್ರೆ ನಾನು ನಿಮಗೆ ಏನು ಕೊಡೋಕೆ ಆಗ್ತಿಲ್ಲ ಅಂತ ಬೇಜಾರಾಗುತ್ತೆ ಅಂದವಳಿಗೆ, ಅಷ್ಟಕ್ಕೆಲ್ಲ ಏಕೆ ಬೇಜಾರು ಮಾಡ್ಕೊಳ್ತೀಯಾ, ನಿನ್ನ ಪ್ರೀತಿ ಕೊಡ್ತಿದ್ದೀಯಾ ಸಾಕಲ್ವಾ, ಇನ್ನೂ ಕೊಡಬೇಕು ಅನ್ಸಿದ್ರೆ ಇಲ್ಲಿ ಕೊಡಿ ಅಂತ ಕೆನ್ನೆ ತೋರಿಸಿದಾಗ ನಾಚಿಕೆಯಿಂದ ತಲೆ ತಗ್ಗಿಸುವಳನ್ನು ನೋಡಿ, ಇಷ್ಟಕ್ಕೆ ಹೇಗೆ ನಾಚಿದ್ರೆ ಹೇಗೆ, ನಾನು ಇನ್ನೂ ತುಂಬ ತುಂಬ ಆಸೆಗಳನ್ನು ಇಟ್ಟುಕೊಂಡಿದ್ದೀನಿ ಅಂದಾಗ ಅವನ ಮುಖ ನೋಡುತ್ತಾ ಏನು ಆಸೆ ಅಂದವಳಿಗೆ, ನಮ್ಮದು ಒಂದು ಕ್ರಿಕೆಟ್ ಟೀಮ್ ಓಪನ್ ಮಾಡೋ ಆಸೆ ಅಂದಿದ್ದ. ಒಪ್ಪಿಗೇನಂತ ಕೇಳಿದವನಿಗೆ, ಸದ್ಯ ಒಂದು ಕ್ರಿಕೆಟ್ ಟೀಮ್ ಅಂತ ಹೇಳಿದ್ರಿ, ಹುಡುಗರದ್ದು ಒಂದು ಟೀಮ್ ಹುಡುಗಿಯರದ್ದು ಒಂದು ಟೀಮ್ ಅಂತ ಹೇಳಿಲ್ಲ ಅಂತ ಅವಳು ಅಂದಾಗ ಅವನು ಗಟ್ಟಿಯಾಗಿ ನಕ್ಕಿದ್ದ. ಇಲ್ಲ ಪುಟ್ಟಮ್ಮ, ನನಗೆ ಇರೋದು ಅಂತ ಆಸೆ ಅಲ್ಲ, ನನಗೆ ನಿನ್ನ ಥರ ಇರೋ ಮುದ್ದು ಭಕ್ತಿಯ ಒಬ್ಬಳೇ ಬೇಕು, ಅವಳನ್ನು ತನ್ನ ಮಡಿಲಲ್ಲಿ ಮಲಗಿಸ್ಕೊಬೇಕು ಅಂತ ಆಸೆ ಅಂದಿದ್ದ. ಒಮ್ಮೊಮ್ಮೆ ತುಂಬ ಭಾವುಕನಾಗಿ ಇರುತ್ತಿದ್ದ ಕರ್ಣ ಅವಳನ್ನು ತನ್ನ ಎದೆಗೆ ಆನಿಸಿಕೊಂಡು, ನಿನ್ನ ತುಂಬ ಪ್ರೀತಿ ಮಾಡ್ತೀನಿ ಮುದ್ದು, ನಿನ್ನ ಬಿಟ್ಟು ಒಂದು ದಿನಾನೂ ಇರೋದಿಲ್ಲ, ನಿನ್ನ ಕಣ್ಣಲ್ಲಿ ಯಾವತ್ತೂ ನೀರು ಬರದಂಗೆ ನೋಡ್ಕೊಳ್ತೀನಿ, ನೀನು ಮಾತ್ರ ನನ್ನಿಂದ ದೂರ ಆಗಬೇಡ ಅಂತ ಹೇಳುತ್ತಿದ್ದ. ಅವನ ಪ್ರೀತಿಯ ಆಳ ಅವಳಿಗೆ ತಿಳಿದಿತ್ತು. ಅವಳ ನೆತ್ತಿಗೆ ಮುತ್ತಿಟ್ಟು, ನನ್ನ ಉಸಿರು ನಿಲ್ಲೋವರೆಗೂ ಈ ಹೃದಯ ಪ್ರೀತಿ ಮಾಡೋ ಏಕೈಕ ಜೀವ ನೀನು ಒಬ್ಬಳೆ ಅಂತ ಹೇಳುತ್ತಿದ್ದ. ಅವನ ಪ್ರೀತಿಯಲ್ಲಿ ಪೂರ್ತಿ ಮುಳುಗಿದ್ದಳು ಭಕ್ತಿ. ಅವಳನ್ನು ಹುಚ್ಚನಂತೆ ಹಚ್ಚಿಕೊಂಡಿದ್ದ ಕರ್ಣ ಮನಸಾರೆ ಅವಳನ್ನು ಪ್ರೀತಿ ಮಾಡುತ್ತಿದ್ದ. ಅವಳ ಕಣ್ಣಲ್ಲಿ ಒಂದು ಹನಿ ನೀರನ್ನು ಅವನಿಗೆ ಸಹಿಸಲು ಆಗುತ್ತಿರಲಿಲ್ಲ. ಅವಳನ್ನು ಅಷ್ಟು ಪ್ರೀತಿ ಮಾಡುತ್ತಿದ್ದವನಿಗೆ ಅವನಿಂದ ಅವಳು ಮುಂದೆ ಕಣ್ಣೀರಲ್ಲಿ ಮುಳುಗುತ್ತಾಳೆ ಎಂಬ ಪರಿವಿರಲಿಲ್ಲ. ಬಹುಶಃ ಅದರ ಬಗ್ಗೆ ಗೊತ್ತಿದ್ದರೆ ಅವನೇ ಅವಳಿಂದ ದೂರ ಹೋಗುತ್ತಿದ್ದನೇನೋ. ಆದರೆ ವಿಧಿಯಾಟ ತಿಳಿದವರು ಯಾರೂ ಇಲ್ಲ ಎಂಬಂತೆ ಇತ್ತು. ಭಕ್ತಿ ಹಾಗೂ ಕರ್ಣನ ಪ್ರೀತಿ ಯಾವುದೇ ಅಡೆತಡೆ ಇಲ್ಲದೆ ಸಾಗುತ್ತಿತ್ತು. ಅವರ ನಡುವೆ ಜಗಳ ಮನಸ್ತಾಪ ಎಂದೂ ಬಂದಿರಲಿಲ್ಲ. ಅವನಿಗೆ ಅವಳೇ ಪ್ರಪಂಚ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುತ್ತಿದ್ದ ಕರ್ಣ. ಅವರಿಬ್ಬರ ಜೀವನದಲ್ಲಿ ಬದಲಾವಣೆಯ ಗಾಳಿ ನಿಧಾನಕ್ಕೆ ಬೀಸಲು ಶುರುವಾಗಿತ್ತು. ಅಂದು ಕೆಲಸ ಮುಗಿಸಿ ಮನೆಗೆ ಬಂದ ಕರ್ಣನಿಗೆ ಎದುರಾಗಿದ್ದು ಅವನ ಅಮ್ಮನ ಅಣ್ಣ ಮತ್ತು ಅವರ ಹೆಂಡತಿ. ಅವರು ಬಂದಿರುವ ಕಾರಣ ಅವನಿಗೆ ಸ್ಪಷ್ಟವಾಗಿ ತಿಳಿದಿತ್ತು. ಆದರೂ ಬಂದವರು ಯಾರಾದರೂ ಏನಕ್ಕೆ ಬಂದಿದ್ದರೂ ಬಂದವರೊಡನೆ ಸೌಜನ್ಯದಿಂದ ವರ್ತಿಸುವುದು ಅವನ ಗುಣ. ಅರೆ ಮಾವ, ಅತ್ತೆ, ಯಾವಾಗ ಬಂದ್ರಿ, ಚೆನ್ನಾಗಿದ್ದೀರಾ ನಗುತ್ತಾ ಕೇಳಿದ. ಚೆನ್ನಾಗಿದ್ದೀವಿ ಕಣಪ್ಪ, ನೀನು ಹೇಗಿದ್ದೀಯಾ, ಊರು ಕಡೆ ಬರಲೇ ಇಲ್ಲ ಅಂದರು. ಹಾ ಮಾವ, ಕೆಲಸ ಜಾಸ್ತಿ ನೋಡಿ ರಜೆ ಸಿಗೋದು ಕಷ್ಟ ಅಂದವನೇ, ನೀವೇ ಇಲ್ಲಿಗೆ ಬಂದಿದ್ದೀರಾ ಅಲ್ವಾ, ನಿಮ್ಮನ್ನು ನೋಡಿ ಖುಷಿಯಾಯಿತು ಅಂದನು. ಹ್ಞೂ, ಇನ್ಮೇಲೆ ಪದೇ ಪದೇ ಬರ್ತಾ ಇರೋದೆ ಅಂದಾಗ, ಹಾ ಬನ್ನಿ ಮಾವ, ನಿಮ್ಮ ತಂಗಿ ಮನೆಗೆ ಯಾವಾಗ ಬೇಕಿದ್ರೂ ಬರಬಹುದು ಅಂತ ಹೇಳಿದ್ದ. ಇನ್ಮೇಲೆ ಬರೀ ತಂಗಿ ಮನೆ ಅಷ್ಟೇ ಅಲ್ಲಪ್ಪ, ಮಗಳ ಗಂಡನ ಮನೆ ಅಂದರು. ನಿಮ್ಮ ಮಗಳ ಮದುವೆ ಫಿಕ್ಸ್ ಮಾಡಿದ್ದೀರಾ, ಹುಡುಗ ಏನು ಮಾಡ್ತಿದ್ದಾನೆ, ಇದೇ ಊರಲ್ಲಿ ಇರೋದಾ ಗೊತ್ತಿಲ್ಲದವನಂತೆ ಕೇಳಿದ್ದ.
ಅವರು ಆಶ್ಚರ್ಯದಿಂದ ಅವನ ಮುಖ ನೋಡುತ್ತಾ, ಇದೇನಪ್ಪ ಕರ್ಣ ಹೀಗೆ ಹೇಳ್ತಿದ್ಯಾ? ನಿಮ್ಮ ಅಮ್ಮ ನಿನ್ನ ಹತ್ರ ಏನೂ ಮಾತಾಡಿಲ್ವಾ? ನೀನೇ ಕಣಪ್ಪ ಹುಡುಗ, ನಿನ್ನ ಜೊತೆಗೆ ನನ್ನ ಮಗಳ ಮದುವೆ ಮಾಡೋಕೆ ಹೊರಟಿರೋದು, ಅದಕ್ಕಾಗಿಯೇ ಇವಾಗ ನಾನು ನಿಮ್ಮ ಅತ್ತೆ ಮಾತಾಡೋಕೆ ಬಂದಿರೋದು ಅಂದಾಗ ಅವನು ಅವರ ಅಮ್ಮನ ಮುಖ ನೋಡಿದ. ಇದೆಲ್ಲ ಮಾತಾಡೋ ಮುಂಚೆ ನನ್ನ ಕೇಳಬೇಕು ಅಂತ ಅನಿಸಿಲ್ವಾ ಅಮ್ಮ ನಿಂಗೆ ಅಂತ ಶಾಂತವಾಗಿ ಕೇಳಿದ. ನಿನ್ನ ಏನೋ ಕೇಳೋದು, ನಾವೆಲ್ಲ ಒಪ್ಪಿದ ಮೇಲೆ ಮುಗೀತು ಅಂದರು ಲಲಿತಾ. ಕ್ಷಮಿಸಿ ಮಾವ, ಅಮ್ಮ ನಿಮ್ಮ ಹತ್ತಿರ ಏನು ಹೇಳಿದ್ದಾಳೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ನಿಮ್ಮ ಮಗಳನ್ನು ಮದುವೆ ಆಗೋಕೆ ಇಷ್ಟ ಇಲ್ಲ ಅಂದವನೇ ಬೇಜಾರು ಮಾಡ್ಕೊಂಬೇಡಿ. ನಾನು ನಿಮ್ಮ ಮಗಳನ್ನು ಮದುವೆ ಆದರೂ ಬಿಟ್ಟರು ನೀವು ನನಗೆ ಮಾವನೇ, ನಿಮ್ಮ ಮಗಳು ಅಮ್ಮನಿಗೆ ಸೊಸೆನೇ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದ. ಕರ್ಣ, ಯಾಕೆ ಇಷ್ಟ ಇಲ್ಲ ನಿಂಗೆ? ಕಷ್ಟ ಇಷ್ಟ ಇದ್ದರು ಇಲ್ಲ ಅಂದರೂ ಅವಳನ್ನೇ ಮದುವೆ ಆಗಬೇಕು ಅಷ್ಟೇ ಅಂತ ಲಲಿತಾ ಹೇಳಿದಾಗ, ಮದುವೆ ಅನ್ನೋದು ಒಬ್ಬ ವ್ಯಕ್ತಿ ಜೀವನದಲ್ಲಿ ಒಂದೇ ಸಲ ಬರೋದು, ಅದನ್ನೇ ಇಷ್ಟಪಟ್ಟು ಆಗಬೇಕು, ಕಷ್ಟದಿಂದ ಯಾರದೋ ಬಲವಂತದಿಂದ ಅಲ್ಲ, ಮದುವೆ ನನ್ನ ಇಷ್ಟ ಅಂದಿದ್ದ. ಲಲಿತಾ, ನಿನ್ನ ಮಗ ನನ್ನ ಮಗಳನ್ನು ಮದುವೆ ಆಗ್ತಾನೋ ಇಲ್ವೋ ಕೊನೆಯದಾಗಿ ಕೇಳ್ತಿದ್ದೀನಿ, ಕೇಳಿ ಹೇಳು ಅಂದರು. ಲಲಿತಾರ ಅಣ್ಣ ಅವರಿಗೆ ಅವನ ಮಾತು ಕೇಳಿ ಕೋಪ ಬಂದಿತ್ತು. ನಾನು ಹೇಳ್ತೀನಿ ಮಾವ, ನಾನು ಮದುವೆ ಆಗಲ್ಲ ಅಂದಿದ್ದ. ಸ್ಪಷ್ಟವಾಗಿತ್ತು ಅವನ ನುಡಿ. ಅವನ ಮುಖವನ್ನು ಕೋಪದಿಂದ ನೋಡಿದವರೇ ಕಾರಣ ಅಂದಿದ್ದರು. ಇನ್ನು ಸುಮ್ಮನೆ ಇರೋದು ಬೇಡ ಅಂದುಕೊಂಡವನೇ, ಯಾಕಂದರೆ ನಾನು ಒಂದು ಹುಡುಗಿನ ಇಷ್ಟಪಡ್ತಿದ್ದೀನಿ, ಅದಕ್ಕೆ ನಾನು ಮದುವೆ ಅಂತ ಆದರೆ ಅದು ಅವಳನ್ನು ಮಾತ್ರ. ಈ ಜೀವಕ್ಕೆ ಪ್ರೀತಿ ಹೆಂಡತಿ ಎಲ್ಲ ಅವಳು ಒಬ್ಬಳೇ ಅಂದಿದ್ದ. ಅವರ ಕೋಪದಲ್ಲಿ ಎದ್ದವರೇ, ಲಲಿತಾ, ನಿನ್ನ ಮಗನನ್ನು ಮದುವೆಗೆ ಒಪ್ಪಿಸೋದು ನಿನಗೆ ಬಿಟ್ಟಿದ್ದು, ಇಲ್ಲ ಅಂದರೆ ನಿಂಗೆ ಸಿಗಬೇಕಿದ್ದ ಅಷ್ಟು ಆಸ್ತಿ ನನ್ನ ಹತ್ತಿರಾನೇ ಉಳಿಯುತ್ತೆ, ಮತ್ತೆ ನಿಂಗೆ ತವರು ಮನೆ ಶಾಶ್ವತವಾಗಿ ಮುಚ್ಚುತ್ತೆ ಅಂದವರೇ ಹೆಂಡತಿ ಜೊತೆ ಅಲ್ಲಿದ್ದ ಹೊರಗೆ ನಡೆದಿದ್ದರು. ಅಣ್ಣ ಎಲ್ಲಿಗೆ ಹೋಗ್ತಿದ್ದೀರಾ ಅಂದಾಗ, ನಮ್ಮ ಊರಿಗೆ, ನಿನ್ನ ಉತ್ತರಕ್ಕೆ ಕಾಯ್ತಾ ಇರ್ತೀನಿ ಅಂದವರೇ ಇಷ್ಟೊಂದು ನಡೆದರೂ ಏನೊಂದು ಮಾತನಾಡದೆ ಸುಮ್ಮನೆ ಕುಳಿತಿದ್ದ ತಂಗಿ ಗಂಡ ಮಹದೇವ್ ಅವರನ್ನು ಹುರಿಗಣ್ಣಿನಲ್ಲಿ ನೋಡುತ್ತಾ ಹೊರಟೆ ಹೋಗಿದ್ದರು. ಏನೋ ನೀನು ಅಪರೂಪಕ್ಕೆ ಮನೆಗೆ ಬಂದ ನಮ್ಮ ಅಣ್ಣನ ಹತ್ತಿರ ಈಗ ಮಾತಾಡೋದು ಅಂದಾಗ ಅವನು ಏನು ತಪ್ಪು ಮಾತಾಡಿಲ್ಲ, ಸರಿಯಾಗಿ ಹೇಳಿದ್ದಾನೆ. ಅವರು ನೆಂಟರು ಥರ ಬಂದು ಉಳಿದುಕೊಂಡಿದ್ದರೆ ಆತಿಥ್ಯ ಚೆನ್ನಾಗಿ ಮಾಡ್ತಿದ್ವಿ ಎಂದರು ಇಷ್ಟೊತ್ತು ಸುಮ್ಮನಿದ್ದ ಮಹದೇವ್. ಅಮ್ಮ, ನನ್ನನ್ನು ಕೇಳದೆ ಅವರನ್ನು ಮದುವೆ ಮಾತುಕತೆ ಕರೆಸಿದ್ದು ನಿನ್ನ ತಪ್ಪು, ನನಗೆ ಬೈಬೇಡ ಅಂತ ಹೇಳಿದ. ನನ್ನ ಮಾತು ಕೇಳು ಕರ್ಣ, ಸುಪ್ರೀತಾನ ಮದುವೆ ಮಾಡ್ಕೊ ಅಂತ ಹೇಳಿದಾಗ, ಅಮ್ಮ ನೀನು ಏನು ಹೇಳಿದ್ರು ನಾನು ಅವಳನ್ನು ಮದುವೆ ಆಗಲ್ಲ ಅಂದವನೇ ಮಹಡಿ ಹತ್ತಿ ಸೇರಿದ. ನೋಡಿದ್ರಾ ನಿಮ್ಮ ಮಗನ್ನ, ನನ್ನ ಮಾತೆ ಕೇಳಲ್ಲ, ಅವನಿಗೆ ನೀವಾದರೂ ಸ್ವಲ್ಪ ಬುದ್ಧಿ ಹೇಳಿ ಅಂದರು. ಲಲಿತಾ, ನಿನ್ನ ದುಡ್ಡಿನ ಆಸೆಗೋಸ್ಕರ ಅವನ ಜೀವನದ ಜೊತೆ ಆಟ ಆಡಬೇಡ, ಇದರಲ್ಲಿ ನನ್ನ ಮಗನ ಮಾತೆ ಅಂತಿಮ ಅಂದಿದ್ದರು. ಅಪ್ಪ ಮಗನ ಮಾತಿಗೆ ಕೋಪದಲ್ಲಿ ಕುದ್ದು ಹೋಗಿದ್ದರು ಲಲಿತಾ. ರಾತ್ರಿ ಊಟಕ್ಕೆ ಕುಳಿತಾಗಲೂ ಅವರು ಅದೇ ಮಾತು ಎತ್ತಿದ್ದರು. ಕರ್ಣ, ನನ್ನ ಮಾತು ಕೇಳು, ಅವಳನ್ನು ಮದುವೆ ಮಾಡಿಕೊ, ನಿನ್ನ ಮಾವ ಹತ್ತು ಎಕರೆ ತೋಟ ಕೊಡುತ್ತಾರೆ ಎಂದಾಗ ಹತ್ತು ಎಕರೆ ತೋಟಕ್ಕೋಸ್ಕರ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡಿದ ಹುಡುಗಿನ ಬಿಡೋಕೆ ಆಗುತ್ತಾ ಅಂದಿದ್ದ. ಯಾರೋ ಗೊತ್ತು ಗುರಿ ಇಲ್ಲದವಳನ್ನು ನಾನು ಸೊಸೆ ಮಾಡ್ಕೊಳ್ಳೋದಿಲ್ಲ. ಅಷ್ಟಕ್ಕೂ ಸುಪ್ರೀತಾಗೆ ಏನು ಕಡಿಮೆ ಆಗಿದೆ ಅಂದಾಗ, ಏನು ಕಡಿಮೆ ಇಲ್ಲ, ಅವಳಿಗೆ ಎಲ್ಲನೂ ಜಾಸ್ತಿನೇ ಇದೆ ಅಂದಿದ್ದಳು ಕರ್ಣ ತಂಗಿ ಕೀರ್ತನ. ಬಾಯಿ ಮುಚ್ಚೆ ಸಾಕು, ನೀನು ಹೇಗಿದ್ದೀಯಾ ಅಂತ ಮೊದಲು ನೋಡ್ಕೋ ಅಂದಾಗ, ಅಮ್ಮ ಇವಳಿಗೆ ಯಾಕೆ ಅಂತೀರಾ, ಕೀರ್ತಿ ಹೇಳಿದ್ದು ನಿಜ ಅಲ್ವಾ? ಅಲ್ಲ ಅಮ್ಮ, ಅವಳು ನನಗೆ ಯಾವುದರಲ್ಲಿ ಸೂಟ್ ಆಗ್ತಾಳೆ ನೀನೇ ಹೇಳು, ಆ ನಾಲ್ಕು ಕಣ್ಣಿನ ಮುಖ ನನಗೆ ಮ್ಯಾಚ್ ಆಗುತ್ತಾ ಅಂದಿದ್ದ ನಗುತ್ತಾ. ಅಂದರೆ ಅವಳು ಸ್ಪೆಕ್ಸ್ ಹಾಕೋದು ನಿನಗೆ ಪ್ರಾಬ್ಲಮ್ ಅಂದಾಗ, ಖಂಡಿತ ಇಲ್ಲ, ಅದೆಲ್ಲ ನಾನು ಕೇಳಲ್ಲ. ಆದರೆ ಅವಳ ಅತಿ ಅನಿಸುವ ಆ ಮಾಡ್ರನ್ ಸ್ಲೀವ್ಲೆಸ್ ಡ್ರೆಸ್, ಮುಖದ ಮೇಲೆ ಒಂದು ಕೆ ಜಿ ಮೇಕಪ್, ಅವಳ ಅರ್ಧಂಬರ್ಧ ಕಿತ್ತೋಗಿರೋ ಇಂಗ್ಲೀಷ್, ಅವಳ ಸ್ಟೈಲ್, ಅದೆಲ್ಲ ನನಗೆ ಒಂದು ಚೂರು ಇಷ್ಟ ಆಗೋದಿಲ್ಲ, ಇರಿಟೇಟ್. ಅದು ಬಿಡು, ನನ್ನ ನೋಡಿದರೆ ಮೈ ಮೇಲೆ ಬೀಳ್ತಾಳೆ. ಹೆಣ್ಣಿಗೆ ಇರಬೇಕಾದ ನಾಚಿಕೆ, ನಯ, ವಿನಯ ಒಂದೂ ಇಲ್ಲ. ನಾನ್ ಸ್ಟಾಪ್ ಆಗಿ ಮಾತಾಡೋ ಆ ಬಾಯಿ ಬಡುಕಿನ ನಾನು ಮದುವೆ ಆದರೆ ನನ್ನ ಪಾಡು ಏನಾಗಬೇಡ ಹೇಳು. ನನಗೆ ನಾನು ಮದುವೆ ಆಗೋ ಹುಡುಗಿ ಬಗ್ಗೆ ನನ್ನದೇ ಆದ ಸಾವಿರಾರು ಕನಸಿದೆ. ಪ್ಲೀಸ್ ಅಮ್ಮ, ಅದನ್ನೆಲ್ಲ ಹಾಳು ಮಾಡೋಕೆ ನೋಡ್ಬೇಡ ಅಂದಿದ್ದ. ನೀನು ಇಷ್ಟಪಡೋ ಹುಡುಗಿಗೆ ನಮ್ಮಷ್ಟು ಅನುಕೂಲ ಇದೆಯಾ? ಇಲ್ಲ ಅಂದರೆ ನಾನು ಅವಳ ಜೊತೆ ಮದುವೆಗೆ ಒಪ್ಪೋದಿಲ್ಲ ಅಂದಾಗ, ಅವರದ್ದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಒಂದು ಸ್ವಂತ ಮನೆ ಬಿಟ್ಟರೆ ಏನೂ ಇಲ್ಲ. ನಾನು ವರ್ಕ್ ಮಾಡ್ತಿರೋ ಕಡೆ ಅವಳು ಕೆಲಸ ಮಾಡ್ತಿದ್ದಾಳೆ ಅಷ್ಟೇ ಅಂದಿದ್ದ. ನಾನು ಅಂತಹ ಹುಡುಗಿನ ಸತ್ರ ಒಪ್ಪೋದಿಲ್ಲ ಲಲಿತಾ ಅವರು ಹೇಳಿದಾಗ, ಸರಿ ನಿನ್ನ ಇಷ್ಟ, ನೀನು ಮದುವೆಗೆ ಒಪ್ಪಿದ್ರೆ ಅವಳ ಜೊತೆ ಅದ್ದೂರಿಯಾಗಿ ನಿನ್ನ ಎದುರಿಗೆ ಮದುವೆ ಆಗ್ತೀನಿ, ಇಲ್ಲ ಅಂದರೆ ಯಾವುದಾದರೂ ದೇವಸ್ಥಾನದಲ್ಲಿ ಅವಳಿಗೆ ತಾಳಿ ಕಟ್ಟುತ್ತೇನೆ, ಆದರೆ ಅವಳನ್ನು ಮಾತ್ರ ಬಿಡಲ್ಲ ಅಂದಿದ್ದ. ಅಂದರೆ ನಿಂಗೆ ಅವಳೇ ಮುಖ್ಯನಾ ಅಂತ ಕೇಳಿದಾಗ, ಎಲ್ಲರೂ ಮುಖ್ಯನೇ, ಆದರೆ ಅವಳು ಸ್ವಲ್ಪ ಜಾಸ್ತಿ ಅಷ್ಟೆ. ಯಾಕಂದರೆ ಮುಂದಿನ ನನ್ನ ಎಲ್ಲ ಕಷ್ಟ ಸುಖ ಎಲ್ಲದರಲ್ಲೂ ಇರೋಳು ಅವಳೇ. ನನಗೆ ನಂಬಿಕೆ ಇದೆ ಅವಳ ಜೊತೆ ನಾನು ಸುಖವಾಗಿ ಇರ್ತೀನಿ ಅಂತ, ಹಾಗೂ ನನಗೆ ವಿಶ್ವಾಸ ಇದೆ ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿದವನ ಮುಖ ನೋಡಿದ ಲಲಿತಾ ಅವರಿಗೆ ಅವನ ಮುಖದಲ್ಲಿ ಇದ್ದ ಪ್ರಶಾಂತತೆ ಅವರನ್ನು ಮತ್ತೇನು ಕೇಳದಂತೆ ಮಾಡಿತು. ಗಂಡನ ಮುಖ ನೋಡಿದಾಗ ನನ್ನ ಮಗನ ನಿರ್ಧಾರನೇ ನನ್ನ ನಿರ್ಧಾರ. ಕರ್ಣ, ನಿನ್ನ ಪ್ರೀತಿ ಮೇಲೆ ನಿನಗೆ ನಂಬಿಕೆ ಇದೆ ಅಲ್ವಾ? ಈ ಮನೆಗೆ ಹೊಂದಿಕೊಂಡು ಹೋಗ್ತಾಳೆ ಅಂತ ನಿನಗೆ ಅನಿಸಿದ್ಯಾ ಅಂದಿದ್ದರು. ಖಂಡಿತಪ್ಪ, ನೀವು ಅವಳನ್ನು ನೋಡಿ ಆಮೇಲೆ ನೀವೇ ಅಂತ ಹೇಳುತ್ತಿದ್ದವನನ್ನು ತಡೆದವರೇ, ನಾನು ನಿನ್ನ ನಂಬುತ್ತೀನಿ ಮಗನೇ, ಈ ಭಾನುವಾರ ನಿನ್ನ ಹುಡುಗಿ ಮನೆಗೆ ಹೋಗೋಣ ಹೆಣ್ಣು ನೋಡೋ ಶಾಸ್ತ್ರಕ್ಕೆ, ಅವರ ಮನೆಯವರಿಗೆ ತಿಳಿಸೋಕೆ ಹೇಳು ಅಂದಾಗ ಖುಷಿಯಿಂದ ಅವರ ಅಪ್ಪನನ್ನು ಅಪ್ಪಿದವನೇ, thanks ಅಪ್ಪ, ನಿಜವಾಗಲೂ ಅವಳು ತುಂಬ ಒಳ್ಳೆಯವಳು, ನನಗೆ ಅವಳ ಗುಣನೇ ಇಷ್ಟ ಆಗಿದ್ದು, ನಿಜವಾಗಲೂ ನಿಮಗೆಲ್ಲ ಅವಳು ಇಷ್ಟ ಹಾಗೆ ಆಗ್ತಾಳೆ ಅಂದಿದ್ದ. ಸರಿ ಹೋಗಿ ಮಲ್ಕೊಳ್ಳಿ ಅಂದಾಗ ಎಲ್ಲರೂ ಎದ್ದು ಹೋಗಿದ್ದರು. ಲಲಿತಾ ಅವರು ಇನ್ನೂ ಅಲ್ಲೇ ಕುಳಿತಿದ್ದನ್ನು ನೋಡಿದವರೇ, ಲಲಿತಾ ಅವನಿಗೆ ಸುಮ್ಮನೆ ನೋವು ಮಾಡಬೇಡ, ಮಕ್ಕಳು ಇಲ್ಲ ಅಂತ ಕೊರಗುತ್ತಿದ್ದಾಗ ಎಷ್ಟೋ ವರ್ಷಕ್ಕೆ ಹುಟ್ಟಿದವನವನು, ಅವನೇ ಈ ಮನೆಯ ಅದೃಷ್ಟ ಸಂತೋಷ ಎಲ್ಲ ಅಂದಿದ್ದರು. ಹೋಗಿ ಹುಡುಗಿ ನೋಡೋಣ, ಇಷ್ಟ ಆದರೆ ಒಪ್ಪಿಕೊಳ್ಳೋಣ, ಇಲ್ಲ ಅಂದರೆ ಇಲ್ಲ ಅನ್ನೋದು ಅಂದಿದ್ದರು. ಹೆಂಡತಿಯನ್ನು ಸಮಾಧಾನಿಸಲು ಅವರಿಗೆ ಗೊತ್ತಿತ್ತು ಅವರ ಮಗನ ಆಯ್ಕೆ ಎಂದು ತಪ್ಪು ಇರಲ್ಲ ಎಂದು. ರೂಮ್ಗೆ ಬಂದವನೇ ಭಕ್ತಿಗೆ ಕಾಲ್ ಮಾಡಿದ ಕರ್ಣ. ಹಲೋ ಅಂತ ಭಕ್ತಿ ಹೇಳಿದಾಗ, ಹಲೋ, ಏನು ಮಾಡ್ತಿದ್ದೆ ನನ್ನ ಮುದ್ದು? ಊಟ ಮಾಡ್ತಿದ್ದೆ, ನಿಮ್ಮದು ಆಯ್ತಾ ಅಂದಳು.
ನಂದು ಆಯಿತು, ಸರಿ ಊಟ ಮಾಡಿ ಕಾಲ್ ಮಾಡು ಅಂದಾಗ ಊಟ ಆಯಿತು ಮಾತಾಡಿ ಅಂದಳು ಕೊನೆಯ ತುತ್ತು ಬಾಯಲ್ಲಿ ಇಟ್ಟುಕೊಳ್ಳುತ್ತಾ. ಮನೆಯಲ್ಲಿ ನಮ್ಮ ಮದುವೆಗೆ ಒಪ್ಪಿಗೆ ಸಿಕ್ತು ಮುದ್ದು, ಇನ್ನು ಏನಿದ್ರು ನಿಮ್ಮ ಮನೆಯಲ್ಲಿ ಒಪ್ಪಿಸುವ ಅಂದಾಗ ಏನು ಹೇಳ್ತಿದ್ದೀರಾ ನೀವು ಅಂತ ಗಾಬರಿಯಿಂದ ಕೇಳಿದಳು. ಇಂದು ನಡೆದಿದ್ದು ಎಲ್ಲವನ್ನು ತಿಳಿಸಿದ. ಹೌದಾ, ಇಷ್ಟೆಲ್ಲ ಆಯ್ತಾ ಮುಂದೆ ಅಂದಿದ್ದಳು. ಮುಂದೆ ನೀನು ಮನೆಯಲ್ಲಿ ಮಾತಾಡು, ಆಮೇಲೆ ಮದುವೆ ಅಂದಿದ್ದ. ಮನೆಯಲ್ಲಿ ಮಾತಾಡೋಕೆ ಭಯ ಆಗುತ್ತೆ ಅಂದವಳಿಗೆ ಭಯ ಯಾಕೆ, ನಾನು ಬಂದು ಮಾತಾಡ್ಲಾ ಅಂದಿದ್ದ. ಅಯ್ಯೋ ಬೇಡ, ನಾನೇ ಟೈಮ್ ನೋಡಿ ಮಾತಾಡ್ತೀನಿ ಅಂತಿದ್ದಳು. ಮುದ್ದು, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಸ್ವಲ್ಪ ದಿನ ಅಷ್ಟೇ, ಆಮೇಲೆ ನೀನು ಮಿಸಸ್ ಕರ್ಣ ಆಗ್ತೀಯ, ಅದನ್ನು ನೆನೆಸಿಕೊಂಡರೆ ಮೈಯೆಲ್ಲ ಜುಮ್ ಅನಿಸುತ್ತೆ, ಲವ್ you ಕಣೋ ಅಂತ ಹೇಳಿದ್ದ. ನನಗೂ ಅಷ್ಟೇ ತುಂಬ ಖುಷಿ ಆಗ್ತಿದೆ ಅಂದಾಗ, ಓಯ್ ಮುದ್ದು, ನಾನು ನಿನಗೆ ಇಷ್ಟು ಸಲ ಲವ್ you ಅಂತ ಹೇಳಿದ್ದೀನಿ, ಆದರೆ ನೀನು ಒಂದು ಸಲ ಆದರೂ ಹೇಳಿದ್ದೀಯಾ ಅಂದಾಗ ಅವಳು ನನಗೆ ಹೇಳಬೇಕು ಅನಿಸಿದಾಗ ಹೇಳ್ತೀನಿ ಅಂತಿದ್ಲು. ಇವಾಗ ಹೇಳು ಪ್ಲೀಸ್ ಮುದ್ದು ಅಂದವನಿಗೆ, ಅದು ಹೇಳಿದರೆ ಅಷ್ಟೇನಾ ಪ್ರೀತಿ ಮಾಡ್ತಿದ್ದೀವಿ ಅಂತ ಅನಿಸೋದು? ಇಲ್ಲ ಬಿಡು, ಹೇಳದೇ ಇದ್ದರೂ ನೀನು ನನ್ನ ಅದೆಷ್ಟು ಪ್ರೀತಿ ಮಾಡ್ತೀಯಾ ಅಂತ ಗೊತ್ತು ಎಂದಿದ್ದ. ನಾನು ಎಷ್ಟೇ ಪ್ರೀತಿ ಮಾಡಿದರೂ ನಿಮ್ಮನ್ನು ಮೀರಿಸೋಕೆ ಆಗಲ್ಲ, ನೀವು ನಿಮ್ಮ ಪ್ರೀತಿ ಸಿಕ್ಕಿದ್ದು ನನ್ನ ಪುಣ್ಯ ಅಂದವಳಿಗೆ, ಇಲ್ಲ ಕಣೋ, ನೀನು ಸಿಕ್ಕಿದ್ದೆ ನನ್ನ ಪುಣ್ಯ ಅಂದಿದ್ದ. ಮುಂದುವರೆದು, ಮುದ್ದು ಹನಿಮೂನ್ಗೆ ಎಲ್ಲಿಗೆ ಹೋಗೋಣ ಅಂದಾಗ ಮಂತ್ರಾಲಯ ಅಂದವಳಿಗೆ, ಅಯ್ಯೋ ಮುದ್ದು, ಅಲ್ಲಿಗೆ ಹೋಗೋದು ಮಕ್ಕಳ ತಲೆ ಕೂದಲು ಕೊಡೋಕೆ, ಹನಿಮೂನ್ಗೆ ಅಲ್ಲ ಅಂದವನೇ ಅವಳ ಇಷ್ಟದ ನಾಲ್ಕು ಐದು ಪ್ಲೇಸ್ ಕೇಳಿದವನೇ ಅದರ ಪ್ಲಾನ್ ಮಾಡಿದ. ಮಾತಾಡಿ ಫೋನ್ ಇಟ್ಟವನೇ ಅವಳ ಸಿಹಿ ಕನಸಿನಲ್ಲಿ ಮುಳುಗಿದ್ದ. ಭಕ್ತಿಯವರ ಅಕ್ಕನಿಗೆ ವಿಷಯ ತಿಳಿಸಿದಾಗ ಅವರು ಒಪ್ಪಿ ನಿನ್ನ ಭಾವನ ಜೊತೆ ಬರ್ತೀನಿ ಅಂದಿದ್ದರು. ಅದರಂತೆ ತವರಿಗೆ ಬಂದಿದ್ದ ಶಾಲಿನಿ ಅವರು ಅಮ್ಮನ ಬಳಿ ತಂಗಿ ಪ್ರೀತಿ ವಿಷಯ ಮಾತನಾಡಿದಾಗ, ಶ್ರೀಮಂತರು ಅಂತೀಯ, ಜನ ಹೇಗೋ ಏನೋ ನೋಡೋಣ, ಹುಡುಗ ಇಷ್ಟ ಆದರೆ ಮುಂದಿನದ್ದು, ಇಲ್ಲ ಅಂದರೆ ಆಟ ಮಾಡೋ ಹಾಗಿಲ್ಲ ಅಂತ ಭಕ್ತಿಗೆ ಹೇಳಿದಾಗ ಸರಿ ಅಂತ ತಲೆ ಆಡಿಸಿದ್ದಳು. ಅಂದು ಭಾನುವಾರ ಬಂದೇ ಬಿಟ್ಟಿತು. ತನ್ನ ಮನದರಸಿಯನ್ನು ನೋಡಲು ಆತುರದಿಂದ ಹೊರಟಿದ್ದ ಕರ್ಣ ಅವನ ಫ್ಯಾಮಿಲಿ ಜೊತೆ ಭಕ್ತಿ ಮನೆಯನ್ನು ತಲುಪಿದ್ದ. ಲಲಿತಾ ಅವರಿಗೆ ಇಷ್ಟ ಇಲ್ಲ ಅಂದರೂ ಬಲವಂತಕ್ಕೆ ಬಂದಿದ್ದರು. ಪರಿಚಯ ಕುಶಲೋಪರಿ ಮುಗಿಸಿದವರೇ ಶಾಂತ ಅವರು ಭಕ್ತಿ ಕೈಯಲ್ಲಿ ಜ್ಯೂಸ್ ಗ್ಲಾಸ್ಕನ್ನು ಕೊಟ್ಟು ಕಳುಹಿಸಿದರು. ಅವಳ ನಿರೀಕ್ಷೆ ಮಾಡುತ್ತಾ ತಲೆ ಬಗ್ಗಿಸಿ ಕುಳಿತಿದ್ದ ಕರ್ಣ ಅವಳು ಬಂದಾಗ ತಲೆ ಎತ್ತಿ ನೋಡಿದವನು ಹೃದಯದ ಬಡಿತ ಅವನ ನಿಯಂತ್ರಣಕ್ಕೆ ಸಿಗಲಿಲ್ಲ. ಮೊದಲ ಬಾರಿಗೆ ಸೀರೆಯಲ್ಲಿ ಅವಳನ್ನು ನೋಡಿದ. ನೀಲಿ ಬಣ್ಣದ ಸೀರೆಗೆ ಹಳದಿ ಬಣ್ಣದ ಬಾರ್ಡರ್ ಇರುವ ಸೀರೆ ಉಟ್ಟು ಅವಳ ಉದ್ದ ಜಡೆಯನ್ನು ನೀಟಾಗಿ ಹೆಣೆದು ಸ್ವಲ್ಪ ಹೂವು ಮೊಡೆದು ಮುಖದಲ್ಲಿ ನಾಚಿಕೆ ಎಂಬ ಒಡವೆ ತೊಟ್ಟು ನಿಂತವಳನ್ನು ನೋಡಿದ ಮಹಾದೇವ್ ಅವರ ಕಣ್ಣು ಮಗನ ಆಯ್ಕೆ ಬಗ್ಗೆ ಮೆಚ್ಚುಗೆ ಸೂಚಿಸಿದವು. ಲಲಿತಾ ಅವರಿಗೂ ನನ್ನ ಮಗನಿಗೆ ತಕ್ಕ ಜೋಡಿ ಅನಿಸಿತು. ಅವಳನ್ನು ಕಣ್ಣು ರೆಪ್ಪೆ ಬಡಿಯದೆ ನೋಡುತ್ತಿದ್ದ ಕರ್ಣನಿಗೆ ಕೈಯಿಂದ ತಿವಿದ ಅವನ ತಮ್ಮ ಲೋಚನ್, ಅಣ್ಣ ಅತ್ತಿಗೆ ಸೂಪರ್ ಅಂದಿದ್ದ. ಕೀರ್ತನ ಸೂಪರ್ ಎಂಬಂತೆ ಕೈಸನ್ನೆ ಮೂಲಕ ತಿಳಿಸಿದಾಗ ಅವಳನ್ನು ನೋಡಿದ ಅವನಿಗೆ ಅವಳ ಮೇಲೆ ಆಸೆ ಪ್ರೀತಿಯೆಲ್ಲ ಒಟ್ಟೊಟ್ಟಿಗೆ ಬರುತ್ತಿತ್ತು. ಅವಳನ್ನು ತಮ್ಮ ಎದುರಿಗೆ ಕುರ್ಚಿ ಮೇಲೆ ಕುಳಿತುಕೊಳ್ಳಲು ಹೇಳಿದ ಮಹಾದೇವ್ ಅವರು ನಿನ್ನ ಹೆಸರೇನಮ್ಮ ಅಂದಿದ್ದರು. ಸ್ವಲ್ಪ ನಡುಗುತ್ತಾ ಸಂಕೋಚವಾಗಿಯೇ ಭಕ್ತಿ ಎಂದವಳನ್ನು ಕರ್ಣ ಅಪ್ಪ, ನಮಗೆಲ್ಲ ಹುಡುಗಿ ಒಪ್ಪಿಗೆ ಆಗಿದ್ದಾಳೆ, ನೀವು ನಮ್ಮ ಹುಡುಗನ ಬಗ್ಗೆ ಅಭಿಪ್ರಾಯ ತಿಳಿಸಿದರೆ ಆದಷ್ಟು ಬೇಗ ಮಾತುಕತೆ ಮದುವೆ ಬಗ್ಗೆ ಮಾತನಾಡಬಹುದು ಅಂದಾಗ ಹುಡುಗ ಹುಡುಗಿ ಒಪ್ಪಿದ್ದಾರೆ ಅಂದ ಮೇಲೆ ನಮ್ಮದೇನಿಲ್ಲ, ಒಪ್ಪಿಗೆನೆ ಅಂದಿದ್ದರು ಭಕ್ತಿಯ ಭಾವ ಹರಿಪ್ರಸಾದ್ ಅವರು. ತನ್ನ ಅಭಿಪ್ರಾಯ ಕೇಳದ ಗಂಡನ ಮೇಲೆ ಲಲಿತಾ ಅವರು ಮನಸ್ಸಲ್ಲಿ ಕೋಪದಲ್ಲಿ ಬೈದುಕೊಂಡಿದ್ದರು. ಹಾ, ನಿಶ್ಚಿತಾರ್ಥ ಮದುವೆ ಅಂತ ತುಂಬ ಕೆಲಸ ಇರುತ್ತೆ ನೋಡಿ, ಬೇಗ ಬೇಗ ಎಲ್ಲ ಕೆಲಸ ಶುರು ಮಾಡಿಕೊಳ್ಳೋಣ ಅಂತ ಹೇಳಿದ ಲಲಿತಾ ಅವರು, ನಿಮ್ಮ ಮಗಳಿಗೆ ಸ್ವಲ್ಪ ಒಡವೆ ಹಾಕಿಬಿಡಿ, ನಮಗೆ ಐದು ಲಕ್ಷ ದುಡ್ಡು ಕೊಟ್ಟು ಬಿಡಿ ಸಾಕು, ಬೇರೇನು ಬೇಡ ಅಂದಾಗ ಎರಡು ಫ್ಯಾಮಿಲಿಗಳು ಆಶ್ಚರ್ಯದಿಂದ ಅವರ ಮುಖ ನೋಡಿದ್ದರು. ಏನು ಹೇಳ್ತಿದ್ದೀರಾ ನೀವು, ಅಷ್ಟೊಂದು ದುಡ್ಡು ನಾವು ಹೇಗೆ ಕೊಡೋದು ಅಂತ ಹೇಳಿದ ಶಾಲಿನಿ ಅವರಿಗೆ, ಅಯ್ಯೋ ಶ್ರೀಮಂತ ಮನೆ ಹುಡುಗಬೇಕು, ಅವನ ಜೊತೆ ಜೀವನ ಮಾಡಬೇಕು ಅಂದರೆ ಕೊಡಲೇಬೇಕಪ್ಪ ಅಂದಿದ್ದರು. ಲಲಿತಾ, ಸುಮ್ಮನೆ ಇರ್ತೀಯಾ, ಯಾರು ಹೇಳಿದ್ರು ನಿಂಗೆ ದುಡ್ಡು ಕೇಳೋಕೆ, ಅವರಿಂದ ಒಂದು ರೂಪಾಯಿನೂ ಬೇಡ ಅಂದಾಗ ಕೋಪದಲ್ಲಿ ಇದ್ದ ಲಲಿತಾ ಅವರು, ನೀವು ಏನು ಹೇಳಿದ್ರು ನನ್ನ ನಿರ್ಧಾರ ಇದೆ, ಐದು ಲಕ್ಷ ಬೇಡ, ಕೊನೆ ಪಕ್ಷ ಎರಡು ಲಕ್ಷ ಆದರೂ ಕೊಡಲಿ, ಇವರ ಯೋಗ್ಯತೆಗೆ ಇಲ್ಲ ಅಂದರೆ ಈ ಮದುವೆನೂ ಇಲ್ಲ ಏನೂ ಇಲ್ಲ ಅಂದವರೇ ಅಲ್ಲಿಂದ ಎದ್ದು ಹೊರಗೆ ಹೋಗಿದ್ದರು. ಅವಳು ಸ್ವಲ್ಪ ಹಾಗೇನೆ, ನೀವೇನು ಅಂದ್ಕೊಂಬೇಡಿ, ನಾನು ಅವಳನ್ನು ಒಪ್ಪಿಸ್ತೀನಿ ಅಂದ ಮಹಾದೇವ್ ಎಲ್ಲರಿಗೂ ನಮಸ್ಕರಿಸಿ ಬರ್ತೀವಿ ಅಂತ ಹೇಳಿ ಹೋಗಿದ್ದರು. ಸಾರಿ ಭಕ್ತಿ, ಅಮ್ಮ ಹೀಗೆ ಮಾತಾಡ್ತಾರೆ ಅಂತ ಅಂದುಕೊಂಡಿರಲಿಲ್ಲ ಅಂದ ಕರ್ಣ ಬರ್ತೀವಿ ಅಂತ ಹೇಳಿ ಹೋಗಿದ್ದ. ಒಳ್ಳೆಯ ಸಂಬಂಧ ಅಂತ ಖುಷಿಪಟ್ಟವರಿಗೆ ಸ್ವಲ್ಪ ಬೇಜಾರು ಆದರೂ ಮುಂದೆ ನೋಡೋಣ ಅಂತ ಎಲ್ಲ ಸುಮ್ಮನಾದರು. ಕಾರ್ನಲ್ಲಿ ಬರುವಾಗ ಯಾರು ಏನು ಒಂದು ಮಾತನಾಡಲಿಲ್ಲ. ಮನೆಗೆ ಬಂದವರೇ ಮೊದಲು ಮಾತನಾಡಿದ ಕರ್ಣ, ಅವನಿಗೆ ಮೊದಲ ಸಲ ಅಮ್ಮನ ಮೇಲೆ ಕೋಪ ಬಂದಿತ್ತು. ನನ್ನ ಮರ್ಯಾದೆ ಕಳೆಯೋಕೆ ಹಾಗೆ ಮಾತನಾಡಿದ್ಯಾನಮ್ಮ, ಅಷ್ಟು ದುಡ್ಡು ಯಾಕೆ ಬೇಕು ನಿಂಗೆ, ಅವರ ಹತ್ತಿರ ಹಾಗೆ ಕೇಳುವಂಥದ್ದು ಏನಿತ್ತು, ಛೇ ಪಾಪ ಭಕ್ತಿ ಅದೆಷ್ಟು ಬೇಜಾರು ಮಾಡಿಕೊಂಡಿದ್ದಾಳೋ, ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿರ್ತಾಳೆ, ಎಲ್ಲ ನಿನ್ನಿಂದಾನೇ ಆಗಿದ್ದು, ಯಾವಾಗಲೂ ದುಡ್ಡು ದುಡ್ಡು ಅಂತ ಸಾಯ್ತೀಯ ಅಂದವನಿಗೆ ನೀನು ಎಷ್ಟು ಕೂಗಾಡಿದ್ರೂ ಅಷ್ಟೇನೆ, ಅವಳ ಅಂದಕ್ಕೆ ನೀನು ಸೋಲಬಹುದು, ನಾನಲ್ಲ. ನಾನು ಕೇಳಿದ ಎರಡು ಲಕ್ಷ ಕೊಟ್ಟರೆ ಅವಳ ಜೊತೆ ನಿನ್ನ ಮದುವೆ, ಇಲ್ಲ ಅಂದರೆ ಸುಪ್ರೀತ ಜೊತೆ ಮದುವೆ ಮಾಡಬೇಕಾಗುತ್ತೆ, ದುಡ್ಡು ಕೊಡಲ್ಲ, ನಾನು ಅವಳನ್ನೇ ಮದುವೆ ಆಗ್ತೀನಿ ಅಂತ ಅಂದರೆ ನನ್ನ ಸಾವು ನೋಡಬೇಕಾಗುತ್ತೆ ಅಂದಿದ್ದರು. ನಿನ್ನ ದುಡ್ಡಿನ ಆಸೆಗೆ ಮಕ್ಕಳ ಕನಸನ್ನೇ ಬಲಿ ಕೊಡ್ತೀಯಾ, ಛೇ ನಿಂಗೆ ದುಡ್ಡಿನ ಭೂತ ಮೆಟ್ಟಿಕೊಂಡಿದೆ ಅಂದ ಮಹಾದೇವ್ ರೂಮ್ ಸೇರಿದ್ದರು. ಅಮ್ಮ ನೀನು ಏನು ಹೇಳಿದ್ರು ನನ್ನ ಮದುವೆ ಅವಳ ಜೊತೆನೇ ಅಂದಿದ್ದ ಕರ್ಣ. ಅವನು ರೂಮ್ ದಾರಿ ಹಿಡಿದಿದ್ದ. ರೂಮ್ಗೆ ಬಂದವನ ಮನಸ್ಸು ಪೂರ ರಾಡಿಯಾಗಿತ್ತು. ಏನು ಮಾಡೋದು, ಅಮ್ಮನ ಮಾತು ಮೀರೋಕೆ ಆಗ್ತಿಲ್ಲ, ಭಕ್ತಿನ ಬಿಡೋ ಮಾತೇ ಇಲ್ಲ ಅಂದವನಿಗೆ ಬೋರಲು ಬಿದ್ದು ಆಘಾತ ಮಲಗಿ ಎಷ್ಟು ಯೋಚಿಸಿದ್ರೂ ಅವನಿಗೆ ಏನು ಮಾಡೋದು ಗೊತ್ತಾಗಲಿಲ್ಲ. ರಾತ್ರಿ ಊಟ ಮಾಡದೆ ಶತಪಥ ಬಾಲ್ಕನಿಯಲ್ಲಿ ಓಡಾಡುತ್ತಿದ್ದವನಿಗೆ ಒಳ್ಳೆ ಐಡಿಯಾ ಬಂತು. ಎಸ್ ಅಂದುಕೊಂಡವನೇ ಅವಳು ಒಪ್ಪಿದ್ರೆ ಯಾವ ಟೆನ್ಷನ್ ಇರಲ್ಲ, ನಾಳೆ ರಜೆ ಹಾಕಿ ಭಕ್ತಿ ಮನೆಗೆ ಹೋಗಬೇಕು ಅಂತ ಅಂದುಕೊಂಡು ಮಲಗಿದ್ದ. ಮಾರನೇ ದಿನ ಭಕ್ತಿಗೆ ಮನೆಗೆ ಬರ್ತೀನಿ ಅಂತ ಹೇಳಿದ. ಅವಳು ಏನೊಂದು ಹೇಳುವ ಮೊದಲೇ ಕರೆ ಕಟ್ ಮಾಡಿ ಮನೆಯಿಂದ ಸೀದಾ ಬ್ಯಾಂಕ್ಗೆ ಹೋದವನೇ ದುಡ್ಡು ಬಿಡಿಸಿ ಭಕ್ತಿ ಮನೆ ತಲುಪಿದ್ದ. ಅವನ ಜೊತೆ ಬಂದಿದ್ದ ಅವನ ಸ್ನೇಹಿತ ಸುನೀಲ್, ಮನೆ ಹೊರಗಡೆ ಇರ್ತೀನಿ, ಬೇಗ ಮಾತಾಡಿ ಬಾ ಅಂದಿದ್ದ. ಕರ್ಣ ಒಳಗೆ ಬಂದವನೇ, ಆಂಟಿ ಅಮ್ಮ ನಿನ್ನೆ ಹಾಗೆ ಮಾತನಾಡಿದ್ದಕ್ಕೆ ನಾನು ಸಾರಿ ಕೇಳ್ತೀನಿ ಅಂದಿದ್ದ. ಅದೆಲ್ಲ ಬೇಡ ಬಿಡಪ್ಪ, ಆದರೆ ಅಷ್ಟೊಂದು ದುಡ್ಡು ನಮಗೆ ಇನ್ನು ಮುಂದುವರಿಯೋದು ಬೇಡ ಅಂದಾಗ, ಅಯ್ಯೋ ಆಂಟಿ ನಾನು ಅದನ್ನೇ ಮಾತಾಡೋಕೆ ಬಂದಿದ್ದೀನಿ, ನೀವು ದುಡ್ಡು ಕೊಡೋಕೆ ಒಪ್ಪಿಕೊಳ್ಳಿ ಅಂದಿದ್ದ. ಅವರು ಗಾಬರಿಯಿಂದ, ಏನಪ್ಪ ನೀನು ಹೇಳುತ್ತಿರುವುದು, ನಾವು ಅಷ್ಟು ದುಡ್ಡು ಎಲ್ಲಿಂದ ತರೋದು ಅಂದಾಗ, ನೀವು ಒಪ್ಪಿಕೊಳ್ಳಿ, ನಾನು ನೋಡಿಕೊಳ್ತೀನಿ ಅಂತ ಹೇಳಿದವನ ಮಾತು ಅರ್ಥವಾಗದೆ ಅವನನ್ನು ನೋಡಿದಾಗ ಎರಡು ನೋಟಿನ ಕಟ್ಟನ್ನು ಅವರ ಮುಂದೆ ಇಟ್ಟಿದ್ದ. ಇದರಲ್ಲಿ ಎರಡು ಲಕ್ಷ ದುಡ್ಡು ಇದೆ, ಇದನ್ನು ನಮ್ಮ ಅಮ್ಮನಿಗೆ ಕೊಡಿ ಎಂದಾಗ, ಏನಪ್ಪ ನೀನು ನಮ್ಮ ಸ್ವಾಭಿಮಾನನ ಪರೀಕ್ಷೆ ಮಾಡ್ತಿದ್ದೀಯಾ? ನನ್ನ ಮಗಳು ಮದುವೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಅದೆಲ್ಲ ಬೇಡ, ವಾಪಸ್ ತಗೋ ಅಂತ ಹೇಳಿದಾಗ, ಪ್ಲೀಸ್ ಆಂಟಿ ಆ ಥರ ಹೇಳಬೇಡಿ, ನನಗೆ ಭಕ್ತಿನ ಬಿಟ್ಟು ಇರೋ ಶಕ್ತಿ ಇಲ್ಲ, ದಯವಿಟ್ಟು ಒಪ್ಪಿಕೊಳ್ಳಿ ಅಂದಾಗ ಕೆಲಸಕ್ಕೆಂದು ಹೋದವಳು ಇವನು ಫೋನ್ ಮಾಡಿದ್ದಕ್ಕಾಗಿ ಅರ್ಧ ದಾರಿಗೆ ವಾಪಸ್ ಬಂದಿದ್ದಳು. ಅವಳನ್ನು ನೋಡಿದ ಅವಳಿಗಿಲ್ಲಿ ನಡೆಯುತ್ತಿದ್ದ ವಿಷಯ ತಿಳಿದಿತ್ತು. ನೀನಾದರೂ ನಿಮ್ಮ ಅಮ್ಮನಿಗೆ ಹೇಳು ಭಕ್ತಿ ಅಂತ ಹೇಳಿದಾಗ, ಅಮ್ಮ ಹೇಳ್ತಿರೋದು ಸರಿ ಇದೆ, ನನಗೆ ಈ ದುಡ್ಡು ಎಲ್ಲ ಬೇಡಿ ಅಂದಾಗ, ನೀನು ಹಾಗೆ ಮಾತಾಡ್ತೀಯಾ, ಪ್ಲೀಸ್ ಒಪ್ಪಿಕೊ ಮುದ್ದು ಅಂದಿದ್ದ. ನನ್ನ ಸ್ವಾಭಿಮಾನನ ಬಿಟ್ಟು ನಾನು ಯಾವತ್ತೂ ಇರಲ್ಲ, ನೀವು ಕೊಡುವ ದುಡ್ಡು ತಗೊಂಡು ನಿಮ್ಮ ಅಮ್ಮನಿಗೆ ಕೊಟ್ಟರೆ ಮುಂದೆ ಇದರ ಬಗ್ಗೆ ಅವರಿಗೆ ಗೊತ್ತಾದರೆ ನನ್ನ ಬಗ್ಗೆ ಎಷ್ಟು ತಪ್ಪಾಗಿ ತಿಳ್ಕೊಳ್ತಾರೆ ಗೊತ್ತಾ, ಅವರಿಗೆ ಮೋಸ ಮಾಡಿದಾಗೆ ಆಗುತ್ತೆ ಅಂದವಳಿಗೆ ಒಂದು ನಿಮಿಷ ಅಂದವನೇ, ಆಂಟಿ ಇವರತ್ರ ಸ್ವಲ್ಪ ಮಾತಾಡಬೇಕು ಅಂದವನೇ ಅಲ್ಲೇ ಇದ್ದ ರೂಮ್ಗೆ ಅವಳ ಕೈ ಹಿಡಿದು ಕರೆದುಕೊಂಡು ಹೋಗಿದ್ದ. ಅವಳನ್ನು ಮಂಚದ ಮೇಲೆ ಕೂರಿಸಿದಾಗ ರೂಮನ್ನು ಒಂದು ಸುತ್ತು ನೋಡಿದ. ಅವಳು ಅವನನ್ನೇ ನೋಡುತ್ತಿದ್ದಳು. ಇದು ನಿನ್ನ ರೂಮ ಅಂದಾಗ ಹ್ಞೂ ಅಂದಿದ್ದಳು. ಚಿಕ್ಕದು ಇದ್ರೂ ತುಂಬ ಚೆನ್ನಾಗಿದೆ ಅಂದಿದ್ದ. ಮಾತು ಮರೆಸಬೇಡಿ, ನನಗೆ ಆ ದುಡ್ಡು ಬೇಡ ಅಂದಾಗ ಯಾಕೆ ಬೇಡ ಅಂದಿದ್ದ. ನನಗೆ ಈ ಥರ ದುಡ್ಡು ಕೊಡೋದು ಎಲ್ಲ ಇಷ್ಟ ಆಗಲ್ಲ, ಪ್ಲೀಸ್ ಬೇಡ ಅಂದಳು. ನಾನು ಬೇಡವಾ ಅಂದಿದ್ದ. ನೀವು ಯಾಕೆ ಬೇಡ ಅಂತ ಹೇಳಲಿ ಅಂದಿದ್ದಳು. ಮತ್ತೆ ಈ ದುಡ್ಡು ಕೊಡಲಿಲ್ಲ ಅಂದರೆ ಅಮ್ಮ ನಮ್ಮ ಮದುವೆಗೆ ಒಪ್ಪುವುದಿಲ್ಲ, ನಿನ್ನ ಬಿಟ್ಟು ಇರೋಕೆ ನನ್ನಿಂದ ಆಗಲ್ಲ ಅಂತ ಹೇಳಿದ. ದುಡ್ಡು ತಗೊಳ್ಳೋದು ನನ್ನ ಸ್ವಾಭಿಮಾನದ ಪ್ರಶ್ನೆ, ಅದನ್ನು ತಗೊಳ್ಳೋಕೆ ನನಗೆ ಇಷ್ಟ ಆಗ್ತಿಲ್ಲ ಅಂದಳು. ನನ್ನನ್ನು ನೀನು ಬೇರೆ ಅಂದುಕೊಂಡಿದ್ದೀಯಾ, ಅದಕ್ಕೆ ಸ್ವಾಭಿಮಾನ ಅಂತ ಅಡ್ಡ ತಗೊಂಡು ಬರ್ತಿದ್ದೀಯಾ ಅಲ್ವಾ? ಅಲ್ಲ ಮುದ್ದು, ಇಬ್ಬರು ಒಬ್ಬರಿಗೊಬ್ಬರು ಮನಸಾರೆ ಪ್ರೀತಿ ಮಾಡ್ತಿದ್ದೀವಿ, ಎರಡು ದೇಹ ಒಂದು ಆತ್ಮ ಹಾಗೆ ಇರೋದು, ನನ್ನ ಸರ್ವಸ್ವವು ನಿಂದೆ ಅಂದಾಗ ನನ್ನ ದುಡ್ಡು ನಿನಗೆ ಹೇಗೆ ಬೇರೆದು ಆಗುತ್ತೆ? ನನಗೆ ಸಂಬಂಧಿಸಿದ ಎಲ್ಲ ವಸ್ತುಗಳ ಮೇಲೂ ನಿನಗೆ ಸಂಪೂರ್ಣ ಅಧಿಕಾರ ಇದೆ, ಅದನ್ನು ಮೊದಲು ತಿಳ್ಕೊ. ನಾನು ಕೊಡೋ ದುಡ್ಡು ಬೇಡ ಅಂದರೆ ನನಗೆ ಅವಮಾನ ಮಾಡಿದ ಹಾಗೆ ಆಗುತ್ತೆ ಅಂದಿದ್ದ. ಅವಳು ಏನು ಹೇಳದೇ ಇದ್ದಾಗ ಅಲ್ಲಿ ಅಮ್ಮ ದುಡ್ಡು ಅಂತ ಹಠ ಮಾಡ್ತಿದ್ದಾರೆ, ಇಲ್ಲಿ ನೀನು ಸ್ವಾಭಿಮಾನ ಅಂತ ಹೇಳ್ತಿದ್ದೀಯ, ನಿನ್ನ ಸ್ವಾಭಿಮಾನ ಅಮ್ಮನ ಹಠದ ಮಧ್ಯ ನನ್ನ ಪ್ರೀತಿನ ಸಾಯಿಸ್ತಿದ್ದೀರಾ ಅಂತ ನೋವಿನಿಂದ ಹೇಳಿದಾಗ ಅವನ ಮುಖ ನೋಡಿದವಳೆ, ನಿಮಗೆ ನೋವು ಮಾಡುವ ಉದ್ದೇಶ ನನಗೆ ಇಲ್ಲ, ಆಯಿತು ತಗೊಳ್ತೀನಿ ಅಂದಿದ್ದಳು. ಹ್ಞೂ ಈ ಥರ ಹೇಳಿದ ಮಾತು ಕೇಳಬೇಕು ನನ್ನ ಮುದ್ದು ಅಂತ ಅವಳನ್ನು ಹಗುರವಾಗಿ ಬಳಸಿ ಅವಳ ಹಣೆಗೆ ಮುತ್ತನ್ನು ಇಟ್ಟಿದ್ದ. ನೀವು ಯಾಕೆ ನನ್ನ ಇಷ್ಟೊಂದು ಪ್ರೀತಿ ಮಾಡೋದು ಅಂದಾಗ, ಯಾಕೆ ನನಗೆ ಗೊತ್ತಿಲ್ಲ, ಆದರೆ ನಿನ್ನ ಬಿಟ್ಟು ಇರೋ ಶಕ್ತಿ ಈ ಬಡಪಾಯಿ ಜೀವಕ್ಕೆ ಇಲ್ಲ ಕಣೋ. ನಿನ್ನ ಜೀವನ ಪರ್ಯಂತ ಪ್ರೀತಿ ಮಾಡೋದೇ ನನ್ನ ಕೆಲಸ, ನಿನ್ನ ರಾಣಿ ಥರ ನೋಡ್ಕೊಳ್ಳೋ ಆಸೆ ನನಗೆ ಅಂತ ಹೇಳಿದ್ದ. ಸರಿ, ಹೊರಗಡೆ ನನ್ನ ಫ್ರೆಂಡ್ ಕಾಯ್ತಿದ್ದಾನೆ, ಹೋಗ್ತೀನಿ, ಆಂಟಿನ ಒಪ್ಪಿಸು ಅಂದಾಗ ಸರಿ ಅಂತ ತಲೆ ಆಡಿಸಿದ್ದಳು. ಹೊರಡಲು ಎದ್ದವನನ್ನು ಎಳೆದು ಬಿಗಿಯಾಗಿ ಅಪ್ಪಿದಳು ಭಕ್ತಿ. ಭಕ್ತಿ ಅವಳನ್ನು ಬಳಸಿದವನ ಕೊರಳಿಗೆ ಹಾರದಂತೆ ಎರಡು ಕೈಯನ್ನು ಹಾಕಿದವಳೆ ಅವನನ್ನು ನೋಡುತ್ತಾ ಅವನ ಕೆನ್ನೆಗೆ ಮುತ್ತು ಕೊಟ್ಟಳು. ಅವಳ ನಡೆಗೆ ಆಶ್ಚರ್ಯದಿಂದ ಅವಳನ್ನು ನೋಡಿದವನೇ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಮುಖದ ತುಂಬ ಮುತ್ತಿನ ಮುದ್ರೆ ಒತ್ತಿದ್ದ.
ಕೆನ್ನೆ, ಕಣ್ಣು, ಹಣೆ, ಮೂಗು, ಗಲ್ಲ ಹೀಗೆ ಮುದ್ದಿಸಿದವನೇ ಇನ್ನೇನು ಅವಳ ತುಟಿಗಳನ್ನು ಬಂಧಿಸಬೇಕು. ಅಷ್ಟರಲ್ಲಿ ಅವನ ಗೆಳೆಯನ ಫೋನ್ ಬಂದಿತ್ತು. ಅವಳನ್ನು ಬಿಟ್ಟು ಫೋನ್ನಲ್ಲಿ ಮಾತನಾಡಿದವನೇ ಒಳ್ಳೆ ಟೈಮಿಗೆ ಬೆಕ್ಕಿನ ಥರ ಅಡ್ಡ ಬಂದ ಅಂತ ಮುಖ ಸಿಂಡರಿಸಿ ಹೇಳಿದವನ ಮಾತಿಗೆ ಮುಸಿ ಮುಸಿ ನಗುತ್ತಿದ್ದವಳನ್ನು ಬಳಸಿದವನೇ, ನಗು ನಗು, ಮದುವೆ ಆದಮೇಲೆ ಇದಕ್ಕೆಲ್ಲ ಸೇರಿಸಿ ಎರಡು ಪಟ್ಟು ಬಡ್ಡಿ ಸಮೇತ ವಾಪಸ್ ತಗೊಳ್ತೀನಿ ಅಂದವನಿಗೆ ಸರಿ ಅಂದಿದ್ದಳು ನಗುತ್ತಾ. ಓಕೆ ಬಾಯ್ ಅಂತ ಹೇಳಿದವನೇ ಹೊರಗೆ ಬಂದು, ಆಂಟಿ ಭಕ್ತಿಯವರು ಒಪ್ಪಿದ್ದಾರೆ, ನೀವು ಒಪ್ಪಿಕೊಳ್ಳಿ, ಇಲ್ಲ ಅಂದರೆ ಅಮ್ಮ ಮದುವೆಗೆ ಬಿಡಲ್ಲ, ಅಮ್ಮನ ಬಿಟ್ಟು ಮದುವೆ ಆದರೆ ಭಕ್ತಿ ಬಗ್ಗೆ ಕೆಟ್ಟ ಮಾತು ಕೇಳಬೇಕಾಗುತ್ತೆ, ತಾಯಿ ಮಗನ ದೂರ ಮಾಡಿದ್ಲು ಅಂತ, ಅಲ್ಲದೆ ಅವರನ್ನು ಬಿಟ್ಟು ಕೊಡೋಕೆ ಆಗಲ್ಲ ಅಂತ ಹೇಳಿದವನೇ, ನಾನು ಬೇರೆ ಅಂದ್ಕೊಂಬೇಡಿ, ನಿಮ್ಮ ಮಗ ಅಂತ ಅಂದುಕೊಳ್ಳಿ ಪ್ಲೀಸ್ ಅಂತ ಹೇಳಿದಾಗ, ನಿನ್ನ ಕೈ ಹಿಡಿಯೋಕೆ ನನ್ನ ಮಗಳು ಅದೆಷ್ಟು ಪುಣ್ಯ ಮಾಡಿದ್ಲು, ಆಯಿತು ದುಡ್ಡು ತಗೊಳ್ತೀನಿ, ನೀನೇ ಇನ್ನೆರಡು ದಿನ ಬಿಟ್ಟು ನಿಮ್ಮ ತಾಯಿ ಹತ್ತಿರ ಮಾತಾಡು ಅಂದಾಗ ಸರಿ ಆಂಟಿ thanks ಅಂತ ಹೇಳಿ ಭಕ್ತಿಗೆ ಬಾಯ್ ಹೇಳಿ ತನ್ನ ಸ್ನೇಹಿತನ ಜೊತೆ ನಡೆದಿದ್ದ. ಒಂದೆರಡು ದಿನ ಬಿಟ್ಟು ಅವರು ದುಡ್ಡು ಕೊಡೋಕೆ ಒಪ್ಪಿದ್ದಾರೆ ಅಂತ ತನ್ನ ತಂದೆ ತಾಯಿಗೆ ತಿಳಿಸಿದ ಕರ್ಣ. ಎಲ್ಲರೂ ಒಪ್ಪಿ ಮುಂದಿನ ವಾರ ಸಿಂಪಲ್ ಆಗಿ ಮನೆಯಲ್ಲಿ ನಿಶ್ಚಿತಾರ್ಥ, ಮುಂದಿನ ತಿಂಗಳು ಏಳನೇ ತಾರೀಕು ಮದುವೆ ಅಂತ ಫಿಕ್ಸ್ ಮಾಡಿದ್ದರು ಅಂತ ಫಿಕ್ಸ್ ಆಗಿತ್ತು. ಭಕ್ತಿ ಮನೆಯಲ್ಲಿ ಸಿಂಪಲ್ ಆಗಿ ನಿಶ್ಚಿತಾರ್ಥ ನಡೆಯುವುದು ಎಂದು ಮಾತಾಗಿತ್ತು. ಇನ್ನು ಮದುವೆ ಜವಾಬ್ದಾರಿ ಗಂಡಿನ ಮನೆಯವರದ್ದು, ಯಾರನ್ನು ಕರೆಯುವುದು ಬೇಡ, ಮದುವೆಗೆ ಎಲ್ಲರಿಗೂ ಹೇಳೋಣ, ಅವರು ಸಿಂಪಲ್ ಆಗಿರಲಿ ಅಂದಿದ್ದಾರೆ. ಹುಡುಗನ ತಾಯಿ ಸ್ವಲ್ಪ ಕಿರಿಕನ್ಸುತ್ತೆ, ಒಬ್ಬರಿಗೆ ಹೇಳಿ ಮತ್ತೊಬ್ಬರಿಗೆ ಹೇಳದೇ ಇದ್ದರೆ ಬೇಜಾರಾಗ್ತಾರೆ, ಆ ತಾಪತ್ರೆನೇ ಬೇಡ ಅಂತ ಇನ್ನಷ್ಟು ಸಿಂಪಲ್ ಮಾಡಿದ್ದರು ಭಕ್ತಿಯ ಭಾವ ಖರ್ಚು ಕಡಿಮೆ ಮಾಡಲು. ಅಂತೂ ಭಕ್ತಿಯ ಫ್ಯಾಮಿಲಿ, ಕರ್ಣನ ಫ್ಯಾಮಿಲಿ, ಅವಳ ಸ್ನೇಹಿತರು, ಹತ್ತಿರದ ಒಂದು ಇಬ್ಬರು ನೆಂಟರು ಬಿಟ್ಟರೆ ಮತ್ತೆ ಯಾರಿಗೂ ಅವರ ಮದುವೆ ವಿಷಯ ಗೊತ್ತಿರಲಿಲ್ಲ. ಜ್ಯೋತಿ ಅವರು ಈ ವಿಷಯ ಕೇಳಿ ತುಂಬಾನೇ ಬೇಜಾರು ಮಾಡಿಕೊಂಡಿದ್ದರು. ಅವಳನ್ನು ಸೊಸೆ ಮಾಡ್ಕೊಬೇಕು ಅಂತ ಇದ್ದ ಅವರ ಆಸೆ ಈ ಥರ ನೀರಲ್ಲಿ ಮುಳುಗಿಬಿಡ್ತು ಅಂತ ಅಂದುಕೊಂಡವರೇ ಹೋಗಲಿಲ್ಲ. ಆರ್ಯನಿಗೆ ಈ ವಿಷಯ ಗೊತ್ತೇ ಇಲ್ಲ ಎಂಬುದು ಅವರ ಅರಿವಿಗೆ ಬಂದಿತ್ತು. ಎಷ್ಟು ಕ್ಲೋಸ್ ಆಗಿದ್ದ ಸ್ನೇಹಿತರ ನಡುವೆ ಇಷ್ಟೊಂದು ಕಂದಕ ಆಗಿದೆ ಅಂದರೆ ಅವರ ಮಧ್ಯೆ ಏನೋ ದೊಡ್ಡ ಮನಸ್ತಾಪ ಆಗಿರಬೇಕು ಅಂತ ಅಂದುಕೊಂಡರು. ಭಕ್ತಿ ನಿಶ್ಚಿತಾರ್ಥ ಅವಳ ಮನೆಯಲ್ಲಿ ನಡೆಯುತ್ತಿತ್ತು. ಕೇಸರಿ ಬಣ್ಣದ ಸೀರೆಗೆ ಗೋಲ್ಡನ್ ಕಲರ್ ಬಾರ್ಡರ್ ರೇಷ್ಮೆ ಸೀರೆ ಉಟ್ಟು ಉದ್ದ ಜಡೆ ಹೆಣೆದು ಅದಕ್ಕೆ ಮಲ್ಲಿಗೆ ಹೂವು ಮುಡಿದಿದ್ದಳು. ಕೈ ತುಂಬ ಬಳೆ ತೊಟ್ಟು ಕಣ್ಣಿಗೆ ಸ್ವಲ್ಪ ಕಾಡಿಗೆ ಹಚ್ಚಿ ಅವಳ ಕೆಂಪು ತುಟಿಗೆ ಸ್ವಲ್ಪ ಕಾಣದಂತೆ ಹಚ್ಚಿದ ಲಿಪ್ಸ್ಟಿಕ್, ಸಣ್ಣ ಬಿಂದಿ, ಅದರ ಕೆಳಗೆ ಕುಂಕುಮ, ಒಟ್ಟಾರೆ ಸಿಂಪಲ್ ಸುಂದ್ರಿ. ಸಿಂಪಲ್ ಹಾಗೆ ರೆಡಿಯಾಗಿ ತುಂಬ ಮುದ್ದು ಮುದ್ದಾಗಿ ಕಾಣುತ್ತಿದ್ದಳು. ಅವಳಿಗೆ ತಕ್ಕಂತೆ ಕರ್ಣ ಕೇಸರಿ ಬಣ್ಣದ ಶರ್ಟ್, ಅದಕ್ಕೆ ಮ್ಯಾಚಿಂಗ್ ಫಾರ್ಮಲ್ನಲ್ಲಿ ಯಾವ ಹೀರೋಗೂ ಕಡಿಮೆ ಇಲ್ಲ ಎಂಬಂತೆ ಕಾಣುತ್ತಿದ್ದ ಕರ್ಣ. ಎರಡು ಮನೆಯವರು ಎದುರು ಬದುರು ಕುಳಿತು ತಾಂಬೂಲ ಬದಲಾಯಿಸಿಕೊಂಡಿದ್ದರು. ಹುಡುಗ ಹುಡುಗಿ ಉಂಗುರ ಬದಲಾಯಿಸಲು ಹೇಳಿದಾಗ ಕೆ ಅಕ್ಷರದ ಉಂಗುರ ಭಕ್ತಿ ಬೆರಳಿಗೆ ಸೇರಿದರೆ ಬಿ ಅಕ್ಷರದ ಉಂಗುರ ಕರ್ಣನ ಬೆರಳನ್ನು ಸೇರಿತು. ಒಬ್ಬರಿಗೊಬ್ಬರು ಮುಖ ನೋಡುತ್ತಾ ನಗುತ್ತಾ ಅಕ್ಕಪಕ್ಕ ನಿಂತಿದ್ದರೆ ಅವರನ್ನು ನೋಡುತ್ತಾ ಎಲ್ಲರೂ ಮೆಚ್ಚುಗೆಯೊಂದಿಗೆ ಶುಭಾಶಯ ತಿಳಿಸಿದರು. ಆಫೀಸ್ನಲ್ಲಿ ಇವರ ಮದುವೆ ಸುದ್ದಿ ಕೇಳಿ ಕೆಲವರು ಮನಸ್ಫೂರ್ತಿಯಾಗಿ ಹರಸಿದರೆ ಇನ್ನು ಕೆಲವರು ಅಸೂಹೆ ಪಟ್ಟಿದ್ದರು. ಅರುಣ್ ಅವರು ಇಬ್ಬರಿಗೂ ಮನತುಂಬಿ ಹಾರೈಸಿದ್ದರು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.